ಮೆರೆಯುತ್ತಿರ್ಪ ಕದಂಬ ವನದಲ್ಲಿ ಕಂಡು ದೇವಿಯನು ತರಣಿ ಕೋಟಿ ಪ್ರಕಾಶದಿಂದಿಹ, ತರಣಿ ಕೋಟಿ ಪ್ರಕಾಶದಿಂದಿಗ ಪರಮ ತೇಜೋಮೂರ್ತಿ ಈಕೆಯ, ತರಣಿ ಕೋಟಿ ಪ್ರಕಾಶದಿಂದಿಗ ಪರಮ ತೇಜೋಮೂರ್ತಿ ಈಕೆಯ ಅರಿಯಬೇಕು. ಈಕೆಯ ಅರಿಯಬೇಕೆಂದೆನುತ ಮಾತನಾಡಿಸಿದ ಖಳನು ಮಾತನಾಡಿಸಿದ ಆ ಖಳನು
ಕೋಟಿ ಸಂಖ್ಯೆಯ ದಾನವೀರರನ್ನೆಲ್ಲ ಜೊತೆಗಿರಿಸಿಕೊಂಡು ಕದಂಬವನವನ್ನು ಸೇರಿದರೆ ಏನನ್ನು ಕಾಣ್ತಾ ಇದ್ದೇನೆ ನಾನು?
ಹ್ಮ್
ಋತುಭೇದವಿಲ್ಲದೆ, ಜಾತಿ ವಿರೋಧ ಕಾಣಿಸದೆ, ಸದಾಕಾಲ ಆಹ್ಲಾದಕರವಾದಂತಹ ಪರಿಣಾಮವನ್ನು ಒದಗಿಸುತ್ತಿರುವ ಈ ಕದಂಬವನವನ್ನು ಗಮನಿಸಿದರೆ ಆಹಾ, ಏನನ್ನು ಒಡೆಯನ ಮುಂಭಾಗದಲ್ಲಿ ನಾನು ತರ್ಕದಿಂದ ಆಡಿದನೋ, ತರ್ಕಿಸಿ ಆಡಿದನೋ, ಅದರ ಯಥಾರ್ಥವಾದಂತಹ ದರ್ಶನವನ್ನು ಇಲ್ಲಿ ನಾನು ಕಾಣ್ತಾ ಇದ್ದೇನೆ.
ಹ್ಮ್ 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 ಓಹೋ.
ಕಾಂಚನದ ಉಯ್ಯಾಲೆಯನ್ನೇರಿ ಲೀಲೆಯಿಂದ ತೂಗುತ್ತಿರುವಂತಹ ಭುವನೈಕ ಸುಂದರಿಯನ್ನು ಗಮನಿಸಿದರೆ ಈಕೆ ಲೋಕಜನನಿ ಎನ್ನುವುದು ನಿರ್ವಿವಾದ.
ಹ್ಮ್
ಛ, ಏನು ಮಾಡಲಿ?
ಹ್ಮ್
ಕೇಡುಗಾಲ ಬಂದಡಸಿದ ಕಾಲಕ್ಕೆ ಹಿತವಚನಗಳು ಪಥ್ಯ ಆಗುವುದಿಲ್ಲ.
ಹೌದು ಹೌದು.
ಈ ಪ್ರಪಂಚದಲ್ಲಿ ಸಂಜನಿಸಿದವನಿಗೆ ಸಾವು ಅನ್ನುವುದು ಕಟ್ಟಿಟ್ಟ ಬುತ್ತಿ.
ಹ್ಮ್
ಒದಗುವುದಕ್ಕೊಂದು ನಿಮಿತ್ತಗಳು ಬೇಕಷ್ಟೆ.
ಹೌದು.
ಯಾವ ಕಾರಣವೂ ಇರಬಹುದು, ವಯಸ್ಸು ಕಾರಣ ಇರಬಹುದು, ರೋಗಾದಿ ಬಾಧೆಗಳು ಕಾರಣ ಇರಬಹುದು, ಅತಿಯಾದಂತಹ ಅಪೇಕ್ಷೆಯೇ ಕಾರಣ ಇರಬಹುದು, ಅನ್ಯರ ಆಕ್ರಮಣ ಕಾರಣ ಇರಬಹುದು, ಇನ್ನೇನೋ ಅವಘಡದ ಕಾರಣ ಇರಬಹುದು.
ಹ್ಮ್ ಹ್ಮ್
ಮರಣಕ್ಕೊಂದು ನಿಮಿತ್ತ ಬೇಕು ಅಷ್ಟೇ ಇರುವುದು. ನಮಗೂ ಆದದ್ದಿದೆ. ಬಹು ವಿಸ್ತಾರವಾದಂತಹ ಅವಧಿಯಲ್ಲಿ ಈ ಮರ್ತ್ಯದಲ್ಲಿ ನಾವು ಬದುಕನ್ನು ಸಾಗಿಸಿದೆವು. ಇದು ನಮ್ಮ ಜೀವನಕ್ಕೆ ಕೊನೆಯಗಾಲ ಅನ್ನುವಂತಹ ಅರಿವು ಮೂಡಿದೆಯಾದರೂ ಏನು ಮಾಡೋಣ, ಒಡೆಯನ ಅಪ್ಪಣೆಯನ್ನು ಮೀರಿ ವ್ಯವಹರಿಸುವುದಕ್ಕಿಲ್ಲ.
ಹ ಹ್ಮ್ ಹ್ಮ್
ಈಗ ನಮಗೆ ಈ ಗತಿ ಒದಗಿತಲ್ಲ ಅನ್ನುವುದಕ್ಕಾಗಿ ಅವನನ್ನು ದೂರುವುದೂ ಸಲ್ಲ.
ತನ್ನನ್ನು ತಾನು ದಾನವೋದ್ಧಾರಕ್ಕಾಗಿ ಒಪ್ಪಿಸಿಕೊಂಡು ಈ ತನಕ ನಮಗೆ ಬೇಕಾದಂತಹ ಅನುಕೂಲಗಳನ್ನು ಒದಗಿಸಿಕೊಟ್ಟಂತಹ ಪುಣ್ಯಾತ್ಮ ಶುಂಭದೊರೆಗಾಗಿ ಪ್ರಾಣಾರ್ಪಣಕ್ಕಾದರೂ ಸಿದ್ಧನಾಗಿ ಇತ್ತ ಕಡೆಗೆ ಬಂದವನಾದ್ದರಿಂದ ಈಕೆಯನ್ನು ಮಾತನಾಡಿಸಿ ಆಕೆಯ ಮನದಿಂಗಿತವನ್ನು ಸಂಗ್ರಹಿಸುವಲ್ಲಿ ಮುಂದಾಗಬೇಕು. ಓ ಏಣಾಂಕ ನಿಭವಕ್ತ್ರೆ,
ಏಣಾಂಕ ನಿಭವಕ್ತ್ರೆ ನೀನೆಲೆಗೆ ಏಣಾಂಕ ನಿಭವಕ್ತ್ರೆ ನೀನೆಲೆಗೆ, ಏಣಾಂಕ ನಿಭವಕ್ತ್ರೆ ನೀನೆಲೆಗೆ ಶುಂಭ ದಾನವ ಬಯಸಿದರೆ, ಶುಂಭ ದಾನವ ಬಯಸಿದರೆ ಆ ಆ ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ, ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ ಚೂಣಿಯ ಬಯಸಿದರೆ, ಸಾನುರಾಗದೆ ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ ಚೂಣಿಯ ಬಯಸಿದರೆ, ಚೂಣಿಯ ಬಯಸಿದರೆ ಆ ಸಾನುರಾಗತಿ ವರಿಸ ಶೌರ್ಯದಿಂದಲೇ, ಸಾನುರಾಗತಿ ವರಿಸದೆ ಶೌರ್ಯದಿಂದಲೇ ಚೂಣಿಯ ಬಯಸಿದರೆ, ಚೂಣಿಯ ಬಯಸಿದರೆ. ಆ
ಶರದೃತುವಿನ ಚಂದ್ರಮನಂತೆಯೇ ಆಹ್ಲಾದಕಾರಿಯಾದಂತಹ ಪರಿಣಾಮವನ್ನು ಬೀರುತ್ತಾ
ಆ
ಶೃಂಗಾರವಾಗಿ ಉಯ್ಯಾಲೆಯನ್ನು ತೂಗುತ್ತಿರುವಂತಹ ನಿನ್ನದ್ದಾದಂತಹ ಸ್ಥಿತಿಯನ್ನು ಗಮನಿಸಿದ ಕಾಲಕ್ಕೆ ಅಂತರಂಗದಲ್ಲಿ ಒಂದು ಭಾವ ಸರಿದು ಹೋಯಿತು.
ಹ್ಮ್
ಏನು?
ಲೋಕಜನನಿ ನೀನು, ನಿನ್ನನ್ನು ಮಾತೃಭಾವದಿಂದ ಕಾಣಬೇಕು ಅನ್ನುವಂತಹ ಭಾವ ಒಂದು ಕ್ಷಣಕ್ಕೆ ಉದ್ದೀಪನಗೊಂಡಿತು.
ಹ್ಮ್ ಹ್ಮ್ ಹ್ಮ್
ಆದರೂ ನಮ್ಮೊಡೆಯನಾದಂತಹ ಶುಂಭನ ಸಾಧನೆ, ಅವನ ಅಪೇಕ್ಷೆ, ಇದೆರಡನ್ನೂ ಗಮನಿಸಿ ಈ ತನಕ ಹಂಬಲಿಸಿದ್ದನ್ನು ಹೊಂದಿಸಿಕೊಳ್ಳುವಲ್ಲಿ ಹಿಂದೆ ಬೀಳದೇ ಇರುವಂತಹ ಶುಂಭದೊರೆಯ ಅಪೇಕ್ಷೆಯನ್ನು ಕೈಗೂಡಿಸಿಕೊಡಬೇಕಾದಂತಹ ಬದ್ಧತೆಯ ನರಿತೆ ಇತ್ತ ಕಡೆಗೆ ಬಂದವನಿಗೆ ರಕ್ತಬೀಜ ಅಂತ ಹೆಸರು.
ಆ ಹ್ಮ್ ಹ್ಮ್ ಆ ಹ್ಮ್ ಆ
ಅಮ್ಮ,
ಹ್ಮ್
ರಾಕ್ಷಸರು ನಾವು,
ಆ
ರಕ್ತದ ಗುಣ ಯಾವ ಕಾಲಕ್ಕೂ ಬಿಟ್ಟು ನಡೆಯುವುದಕ್ಕೆ ಸಾಧ್ಯ ಆಗುವುದಿಲ್ಲ.
ಹ್ಮ್ ಆ
ಹಂಬಲಿಸಿದ್ದನ್ನೆಲ್ಲ ಹೊಂದುವ,
ಹ್ಮ್
ನಿರೀಕ್ಷಿಸಿದ್ದನ್ನೆಲ್ಲ ಕೈಗಟಗಿಸಿಕೊಳ್ಳುವ ಬೀಜವೇ ನಮ್ಮ ರಕ್ತದಲ್ಲಿ ತುಂಬಿಕೊಂಡಿದೆ.
ಹ್ಮ್ ಓಹೋ.
ಆದ್ದರಿಂದ ಆಶಾ ಬೀಜ ವಿರಹಿತವಾಗಿ ಪ್ರಪಂಚದಲ್ಲಿ ಬದುಕು ಸಾಗಿಸುವುದಕ್ಕೆ ನಮಗೆ ಸಾಧ್ಯ ಆಗುವುದಿಲ್ಲ.
ಹ್ಮ್
ಈಗ ಒಡೆಯನದ್ದಾದಂತಹ ಅಪೇಕ್ಷೆ ನಿನ್ನ ಕೈ ಹಿಡಿಯುವುದು.
ಹ್ಮ್ ಆ
ಆದರೆ ಸುಗ್ರೀವನ ಮೂಲಕವೋ ಅದರಿಂದ ಮೊದಲು ಚಂಡಮುಂಡರ ಮೂಲಕವೋ ನಿನ್ನದ್ದಾದಂತಹ ಅಭಿಪ್ರಾಯವನ್ನು ನೀನು ತಿಳಿಯಪಡಿಸಿದ್ದಿ.
ಹ್ಮ್ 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 ಆ
ಸಮರ ಆಯ್ತಲ್ಲ ಇಷ್ಟರವರೆಗೆ, ಇನ್ನದರ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಸಾನುರಾಗದಿಂದಲೇ ಬಂದು ನಮ್ಮೊಡೆಯನಾದಂತಹ ಶುಂಭನನ್ನು ವಿವಾಹವಾಗುವುದಕ್ಕೆ ನೀನು ಸಿದ್ಧಳಹುದು ಅಂತಾದರೆ ನಿನ್ನನ್ನು ಗೌರವ ಭಾವದಿಂದಲೇ ಕರೆದೊಯ್ಯೋಣ ಅನ್ನುವುದಕ್ಕಾಗಿ ಸ್ವರ್ಣ ಪಲ್ಲಕ್ಕಿಯನ್ನು ತಂದಿದ್ದೇನೆ.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್
ಇದನ್ನು ಏರಿ ನೀನು ಕುಳಿತುಕೊಂಡ್ರೆ ಸರಿ, ಮುಂದಿನದ್ದೆಲ್ಲ ನಮ್ಮ ಹೊಣೆ.
ಹ್ಮ್ ಹ್ಮ್
ನಿನ್ನ ವಿವಾಹವನ್ನು ವೈಭವದಿಂದ ನಡೆಸಿ ಅನವರತ ಸಂಸಾರ ಸುಖವನ್ನು ಶುಂಭನೊಂದಿಗೆ ಅನುಭವಿಸುವಂತಹ ಒಂದು ಅವಕಾಶವನ್ನು ನಿನಗೆ ಹೊಂದಿಸಿಕೊಡುವುದಕ್ಕೆ ಸಿದ್ಧನಾಗಿ ಬಂದಿದ್ದೇನೆ, ಬರಬೇಕು.
ಹ್ಮ್ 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 ಶುಂಭ ಪಕ್ಷಪಾತಿಯಾಗಿ ಬಂದ ನಿನ್ನ ಹೆಸರು ರಕ್ತಬೀಜಾಖ್ಯ.
ರಕ್ತ ಬೀಜ.
ರಕ್ತ ಬೀಜಾಖ್ಯಾನಿ ಅಧಿಕನು ಸಮರ, ರಕ್ತ ಬೀಜಾಖ್ಯಾನಿ ಅಧಿಕನು ಸಮರ ಸಮರ್ಥ ಎಂಬುದ ಬಲ್ಲೆನು, ಸಮರ ಸಮರ್ಥ ಎಂಬುದ ಬಲ್ಲೆನು. ಸತ್ವ ಪರಿಗಿಪೆ ಎನ್ನುತ್ತನೆ ದೇವಿಯು, ನಿನ್ನ ಸತ್ವ ಪರಿಗಿಪೆ ಎನ್ನುತ್ತನೆ ದೇವಿಯು, ಧೂರ್ತನೋ ಸಮರವನು ದೇವಿಯು, ಧೂರ್ತನೋ ಸಮರವನು. ಸತ್ವವ ಪರಿಕಿಪೆ ಎನ್ನುತ್ತಲಿ ದೇವಿಯು ಧೂರ್ತ ನೋಡ್ ಸಮರವನು.
ರಕ್ತಬೀಜಾಖ್ಯ ಪೂರ್ವದಲ್ಲಿ ಬಂದಂತಹ ಶುಂಭ ಪಕ್ಷಪಾತಿಗಳಲ್ಲಿ ಭಿನ್ನನು ವಿಭಿನ್ನನು ವಿಶೇಷನಾಗಿಯೂ ಗೋಚರಿಸಿದವನು ನೀನಿದ್ದಿ.
ಹ್ಮ್ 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 ಹ್ಮ್
ಸಮರ್ಥನಿದ್ದಿ, ಬಲಸಂಪನ್ನನಿದ್ದಿ. ನಿನ್ನ ಚರ್ಯೆಯಿಂದಲೋ ನೀನೆಸಗಿದಂತಹ ಕಾರ್ಯದಿಂದಲೋ ಗುರುತಿಸಬಲ್ಲವಳು ನಾನಿದ್ದೇನೆ.
ಓ
ಆದರೆ ಸಾಧ್ಯವಾದದ್ದೆಲ್ಲವೂ ಸಾಧುವಾಗುವುದಿಲ್ಲ ಲೋಕದಲ್ಲಿ.
ಹ್ಮ್
ಸಾಧುವಾದದ್ದನ್ನೇ ಸಾಧ್ಯವಾಗಿಸುವುದಕ್ಕೆ ಯತ್ನಿಸುವವರಿಗೆ ಸಜ್ಜನರು ಅಂತ ಹೆಸರಾಗುತ್ತದೆ.
ಹ್ಮ್
ನಿನ್ನ ತೋಳ ಬಲದಿಂದ ಏನನ್ನೂ ಸಾಧಿಸಬಲ್ಲೆ ಎಂಬ ಛಾತಿಯಿಂದ ಸ್ವರ್ಣಬಲ್ಲಕ್ಕಿಯನ್ನೇ ಹಿಡಿದು ತಂದು ಶುಂಭನಿಗಾಗಿ ನನ್ನನ್ನು ಕೊಂಡೊಯ್ಯುತ್ತೇನೆ.
ಹ್ಮ್ ಹ್ಮ್ ಹ್ಮ್
ಈ ದಾಷ್ಟ್ಯದಿಂದಲೇ ಮುಂದುವರಿಯುವ ಯತ್ನವನ್ನೂ ಮಾಡುತ್ತಾ ಇದ್ದೆ.
ಒಂದು ಬಂಗಾರದ ಗದ್ದುಗೆ ಆಗಲಿ ನಿನಗೆ ಅಂತ.
ಏರಬೇಕು ಅಂತಾದ್ರೆ ಕೊಡಬಹುದಾದವರು ಯಾರು, ಕೊಟ್ಟ ಗದ್ದುಗೆಯ ಮೌಲ್ಯ ಏನು, ಕೊಡುವಲ್ಲಿ ಇರುವ ಭಾವ ಏನು, ಈ ಮೂರನ್ನು ತರ್ಕಿಸಿಯೇ ಸ್ವರ್ಣ ಪಲ್ಲಕ್ಕಿಯನ್ನೋ ಗದ್ದುಗೆಯನ್ನೋ ದೇವಿಯಾದ ನಾನು ಏರುತ್ತೇನೆ.
ಹ್ಮ್ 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 ಹ್ಮ್
ನಿನ್ನ ದಾಷ್ಟ್ಯವನ್ನು ತೋರುವುದಕ್ಕೋ, ನಿನ್ನಲ್ಲಿ ಉಂಟು ಎಂಬ ನಿನ್ನ ಅಹಂಕಾರವನ್ನು ಪ್ರದರ್ಶಿಸುವುದಕ್ಕೋ ನೀ ಗದ್ದುಗೆ ನಿತ್ತೆಯಾದರೆ ಆ ಗದ್ದುಗೆಯೇ ನಿನ್ನ ಮೃತ್ಯು ಶಯೆಯಾಗುತ್ತದೆ ಎನ್ನುವುದನ್ನು ನೀ ಯೋಚಿಸಬೇಕಾಗುತ್ತದೆ.
ಹ್ಮ್ ಹ್ಮ್
ಮರಣ ಮೃದಂಗವನ್ನೇ ಬಡಿದೆಬ್ಬಿಸಿ ಗಾಯನ ಮೂಲಕವಾಗಿಯೇ ನಿಮ್ಮವರನ್ನು ಸೆಳೆದವಳು ನಾನಿದ್ದೇನೆ.
ಹ್ಮ್ ಹ್ಮ್
ಈ ಕಾಲದಲ್ಲಿಯೂ ಅಮ್ಮ ಎಂಬ ಭಾವವೇ ಉದ್ದೀಪನಗೊಂಡದ್ದು ಸತ್ಯ ಅಂತಾದರೆ ಹಿಡಿಯಬೇಕಾದದ್ದು ಕೈಯನ್ನಲ್ಲ, ಪಾದಯುಗ್ಮಗಳನ್ನು ಹಿಡಿದು ಮಂಡೆಯನ್ನು ಚಾಚುವ ಮುಖೇನವಾಗಿ ಶುಂಭನ ಪಕ್ಷಪಾತಿಯಾಗಿ ಬಂದ ನನ್ನ ತಲೆಯನ್ನು ಕಾಯಿ ಅಂತ ನೀನು ಬೇಡಿಕೊಂಡೆ ಅಂತಾದ್ರೆ ಕಾಯುವ ತಾಯಾಗಿ ನಿನ್ನನ್ನು ರಕ್ಷಿಸುವುದಕ್ಕೆ ನಾ ಸಿದ್ಧಳಿದ್ದೇನೆ.
ಹ್ಮ್ ಹ್ಮ್
ಅದಲ್ಲ, ಬೀಜದ ಗುಣ, ರಕ್ತದ ಗುಣ, ರಕ್ತ ಮದದಿಂದಲೇ ನನ್ನ ತನುವಿಗೆ ಕೈ ಇಕ್ಕುವ ಯತ್ನವನ್ನು ಮಾಡಿದೆ ಅಂತಾದ್ರೆ ರಕ್ತ ಬೀಜನ ಸತ್ವವನ್ನಾದರೂ ಮುರಿದು ರಕ್ತ ಬೀಜಾಂತಕ್ಕೆ ಆಗುತ್ತೇನೆ. ಎಚ್ಚರ ನೋಡುತ್ತೇನೆ,
ಸೆಳೆದುಕೊಂಡು ಹೋಗುತ್ತೇನೆ ನಿನ್ನನ್ನು.
ತೈದ ತೈದ ತೈದ
ನೋಡುತ್ತೇನೆ. ಏನಾಶ್ಚರ್ಯ,
ಧನುಜನಲ್ಲಿ ಸೆಣಸಾಡಿ ದೇವಿಯು, ಧನುಜನಲ್ಲಿ ಸೆಣಸಾಡಿ ದೇವಿಯು ದಣಿದ ಕಾರಣದಿಂದ ತನ್ನಯ ತನುವ ನಲಗಿಸ ಸಪ್ತ ಮಾತೃಕೆಯರು ಸರಾಗದಲ್ಲಿ.
ಆಶ್ಚರ್ಯ! ರಕ್ತಬೀಜನಲ್ಲಿ ನಡೆದ ಸುದೀರ್ಘ ಕಾಲದ ಸಂಗ್ರಾಮ ಪರಿಣಾಮದಿಂದಲೇ ತನುವಿನ ಆಯಾಸಕ್ಕೊಳಗೊಂಡಿದ್ದೇನೆ. ಬಳಲಿಕೆಯ ನಿವಾರಣೆಯೂ ಆಗಬೇಕು, ರಕ್ತಬೀಜನ ಸತ್ವದ ಪರೀಕ್ಷೆಯೂ ಆಗಬೇಕು ಎಂಬ ಕಾರಣದಿಂದ ತನುವನ್ನೊಮ್ಮೆ ಅಲ್ಲಾಡಿಸುವ ಮುಖೇನವಾಗಿ ಕೌಮಾರಿಯೋ ವೈಷ್ಣವಿಯೋ ನಾರಸಿಂಹವೋ ವಾರಾಹಿಯೋ ಇಂದ್ರಾಣಿಯೋ ಮೊದಲಾದ ಸಪ್ತಮಾತೃಕೆಯರನ್ನು ಸೃಜಿಸಿ ಬಿಟ್ಟಿದ್ದೇನೆ, ಸೃಜಿಸಿ ಬಿಟ್ಟಿದ್ದೇನೆ.
ಹಾ
ಜನಿಸು ತೊಡನಿಂದ್ರಾಣಿ ಎಂಬಳು ಹಣಗೆರೆಗೆ ಕುಲಿಶದೊಳು ಶೋಣಿತ ಜನಪದವ ಸೋಂಕಿತರ ದೈತ್ರ.
ಕೋಟಿ ಸಂಖ್ಯೆಯಲ್ಲಿ.
ಸಪ್ತ ಮಾತೃಕೆಯರಲ್ಲಿ ಹೋರಾಟದಲ್ಲಿ ಮುಂದುವರಿದರೆ ಇಂದ್ರಾಣಿಯ ವಜ್ರಾಘಾತದಿಂದ ಹಣೆ ಒಡೆದು ರಕ್ತ ಸೋರುವುದಕ್ಕೆ ಪ್ರಾರಂಭವಾಗಿದೆ. ಬ್ರಹ್ಮದೇವನಿಂದ ಪಡೆದ ವಿಶೇಷವಾದಂತಹ ವರ ಪ್ರಾಬಲ್ಯ ಉಂಟು. ಯುದ್ಧ ಭೂಮಿಯಲ್ಲಿ ನನ್ನ ಶರೀರದಿಂದ ಒಂದು ಬಿಂದು ರಕ್ತ ಭೂಮಿಯನ್ನು ಸೇರಿದರೆ ನನ್ನಷ್ಟೇ ವಿಕ್ರಮ ಸಂಪನ್ನನಾದಂತಹ ಒಬ್ಬಾತ ರಾಕ್ಷಸ ಹುಟ್ಟಿ ಬರುವಂತಹ ವರ ವಿಶೇಷವನ್ನು ಪಡೆದಮ. ಆದ್ದರಿಂದಲೇ ಕೋಟಿ ಸಂಖ್ಯೆಯಲ್ಲಿ ರಕ್ತ ಬಿಂದುಗಳನ್ನು ಭೂಮಿಗೆ ಕಡಗಿ ಕೋಟಿ ಕೋಟಿ ಸಂಖ್ಯೆಯ ರಾಕ್ಷಸರನ್ನು ಸೃಷ್ಟಿ ಮಾಡುತ್ತ
ಧರಣಿಯಂ ಶೋಣಿತವು ಸೋಕಿದಡೆ ದೈತ್ಯರೀಚರದಿ ಜನಿಸುವ ರೈಸೆ.
ಏನಿದೇನು?
ಧರಣಿಯು ಶೋಣಿತವು ಸೋಕಿದರೆ ದೈತ್ಯರ್ ಈ ತೆರದಿ ಜನಿಸುವ ರೈಸೆ.
ದೈತ್ಯರು
ಧರಿಸಿ ಘೋರ ಧರಿಸಿ ಘೋರ ಕಾರ್ಯ ಮೆರೆವ ರಸನೆಯ ಚಾಚಿ ಹೀರಿ ರಕ್ತವನ್ನೆಲ್ಲ ದಾನವರನು.
ಕಮಲಾಸನನಿಂದ ಪಡೆದಂತಹ ವಿಶಿಷ್ಟವಾದವರ ವರಪ್ರಮತ್ತನಾದಂತಹ ರಕ್ತ ಬೀಜ ನೊಸಲಡದ ಕಾರಣದಿಂದ ಉದಿಸಬಹುದಾದಂತಹ ರುಧಿರವನ್ನೇ ಶೋಣಿತದಲ್ಲಿ ಕೆಡವುತ ಮುಖೇನವಾಗಿ ಕ್ಷೋಣಿಯಲ್ಲಿ ಬಿದ್ದಂತಹ ಶೋಣಿತ ಕಾರಣವಾಗಿ ಹುಟ್ಟಿಕೊಂಡಂತಹ ಕೋಟಿ ಸಂಖ್ಯೆಯ ದೈತ್ಯರು ಸಪ್ತಮಾತೃಕೆಯರೇ ಬೆದರುತ್ತಾ ಇದ್ದಾರೆ. ಲೋಕವೇ ತಲ್ಲಣಿಸ್ತಾ ಇದೆ. ರಕ್ತ ಬೀಜನ ಹನವಾಗಬೇಕು ಎಂಬ ಕಾರಣದಿಂದಾಗಿ ಶೋಣಿತದಲ್ಲಿ ಎಲ್ಲೆಲ್ಲಿ ಬೀಳುತ್ತದೋ ಅದೆಲ್ಲವನ್ನ ಕ್ಷಣದಲ್ಲಿ ಹೀರುವ ಮುಖೇನವಾಗಿ ಕ್ಷೋಣಿಯ ಗಲವು ಚಾಚಬಲ್ಲಂತಹ ನಾಲಗೆಯನ್ನು ಚಾಚುತ್ತ ರಕ್ತಾಕ್ಷಿಯಾಗಿ ರಕ್ತೇಶ್ವರಿಯಾಗಿ ಕಾಣಿಸಿಕೊಂಡು ರಕ್ತ ಬೀಜನ ಮರ್ದನವನ್ನು.